ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ತಾಲೂಕಿನ ಸುಂಡಹಳ್ಳಿ ಗ್ರಾಮದಲ್ಲಿರುವ ಸಿದ್ದಯ್ಯನಕೊಪ್ಪಲು ಗ್ರಾಮದ ಸಮೀಪ ಕಾವೇರಿ ತಾಂತ್ರಿಕ ಮಹಾವಿದ್ಯಾಲಯದ ಸಭಾಂಗಣದಲ್ಲಿ ನಡೆದ ಅಂತರರಾಷ್ಟ್ರೀಯ ಸಮ್ಮೇಳನದ ಕಾರ್ಯಕ್ರಮವನ್ನು ಸೌತ್ ಕೊರಿಯಾದ ಡಾಂಗ್ ಸಿಯೋ ವಿಶ್ವವಿದ್ಯಾನಿಲಯದ ಡಾಕ್ಟರ್ ಡೆ ಕಿ ಕಾಂಗ್ ರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಅಧ್ಯಕ್ಷರಾದ ಡಾಕ್ಟರ್ ಎಚ್.ಪಿ. ರಾಜು, ಕಾರ್ಯದರ್ಶಿ ಪ್ರೊಫೆಸರ್ ಟಿ. ನಾಗೇಂದ್ರ, ಪ್ರಾಂಶುಪಾಲರಾದ ಪ್ರೊಫೆಸರ್ ಎ.ಎಸ್. ಶ್ರೀಕಂಠಪ್ಪ, ಉಪಪ್ರಾಂಶುಪಾಲರಾದ ಮಂಜುನಾಥ್, ಡಾಕ್ಟರ್ ಬಿ.ಡಿ. ಪರಮೇಶಾಚಾರಿ, ಡಾಕ್ಟರ್ ಬಿ. ಸವಿತಾ, ಪ್ರೊಫೆಸರ್ ಎನ್. ಜ್ಯೋತ್ಸಾ, ಪ್ರೊಫೆಸರ್ ಎ. ಅರ್ಪಿತಾ, ಪ್ರೊಫೆಸರ್ ಅಕ್ಷತಾ, ಎಲ್. ಸೌಜನ್ಯ, ಪ್ರೊಫೆಸರ್ ಪಾಲೋಕ್ರಿಪ್ಟಾ, ಡಾಕ್ಟರ್ ಕಿಯೋಕೆ ಹೋಯ್ ಸೇರಿದಂತೆ ಇನ್ನಿತರರಿದ್ದರು.
Later on, all the papers are published in Springers with ISBN number. Thank you.
ಅದರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.